Hi friends, good morning. ಈಗ ಸೊ ಇಲ್ಲಿ ನೋಡಿ, ಪುದೀನ ಚಟ್ನಿ ಮಾಡೋಕ್ಕೆ ನಾನು ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ರಮ್ಯ ಡ್ಯೂಟಿಗೆ ಹೋಗಬೇಕು, ಸೊ ಹಾಗಾಗಿ ಏನಾರೊಂದು ಮಾಡಿಕೊಡೋಣ ಅಂತ. ಹಾಗೆ ಕಳ್ಸೋಕೆ ಚೆನ್ನಾಗಿ ಕಾಣಲ್ಲ. ಒಂದಿನ ಬೇಗ ಎದ್ದರೆ ನಮ್ಮ ಏನ, ಅದರಲ್ಲೂ ನಂದು ಇವತ್ತು ಸೋಮವಾರ, ಹೆಂಗಿದ್ರು ಬೇಗ ಏಳಲೇಬೇಕಿತ್ತು, ಎದ್ದೆ ಅಷ್ಟೇ. ಬೇಗ ಅಂದರೆ ಭಾರಿ ಬೇಗ ಏಳಲಿಲ್ಲ, ಆರೂವರೆಗೆ ಎದ್ದೀನಿ ಅಷ್ಟೇ. ಮತ್ತು ನೀವೆಲ್ಲ ನಾಲ್ಕು ಗಂಟೆಗೆ ಎದ್ದೀರಾ ಅನ್ಕೊಬತ್ತೀರ? ನೋ, ಆರೂವರೆ. ಪುದೀನ ಚಟ್ನಿ, ನೀರು ದೋಸೆ. ಅಲ್ಲಿ ನೋಡಿ, ಒಬ್ರದ್ದು ಐರನ್ನು, ನನ್ನ ಮಗ ಎದ್ದಿಲ್ಲಿ ಕೂತ್ಕೊಂಡಿದ್ದಾನೆ, ಒಬ್ಬರು ರೆಡಿಯಾಗಕ್ಕೆ ಹೋಗಿದ್ದಾರೆ. ಸೊ ದೋಸೆ ಅವಳಿಗೆ ಬಾಕ್ಸಿಗೆ ಕೊಟ್ಟು ನಾನೀಗ ಪೂಜೆ ಮಾಡಬೇಕು. ಪೂಜೆ ಆಗಿಲ್ಲ, ವಾವ್ ಶಿಟ್, ಪೂಜೆ ಮಾಡಬೇಕು. ಚಲೋ ಫ್ರೆಂಡ್ಸ್, ಇವಳು ಡ್ಯೂಟಿಗೆ ಹೊರಟರು, ಕಳಿಸ್ಕೊಡೋಣ.
ಬಾಯ್.
ಟಾಟಾ ಮಾಡು, ಟಾಟಾ ಮಾಡು,
ಟಾಟಾ ಮಾಡು ಚಿಕ್ಕಿಗೆ. ಅಪೀಸ್ ಅಪೀಸ್ ಹೋತದಳ ಮಗನೇ.
ಟಾಟಾ ಟಾಟಾ.
ಟಾಟಾ ಮಾಡು.
ಹ್ಞೂ, ಅವ್ನು ಕಳ್ಸ್ಕೊಡೋಕೆ ರೆಡಿನೇ ಇರಲ್ಲ.
ಬಾಯ್.
ಬಾಯ್ ಬಾಯ್ ಆಯ್ತಾ, ಶನಿವಾರ
ಹಾ ಸರಿ. ರೂಪಮ್ ಬಾಯ್ ಬಾಯ್.
ಅವನಿಗೆ ಕಳ್ಸೋ ಮನಸ್ಸಿಲ್ಲ, ಹೇಳ್ತದಲ್ವ ದಿನ ಅಂತ.
ಏ?
ಹಾಂ, ಹೋಗೋಣ ಅಂತ ಹೇಳ್ದೆ, ಬೇಡ ಅಂತ.
ಹ್ಞೂ, ಚಲೋ, ಬಾಯ್ ಬಾಯ್.
ಬಾಯ್ ಬಾಯ್.
ಬಾಯ್ ಬಾಯ್ ಬಾಯ್.
ಬೇಡ ಬೇಡ.
हाँ, वो जाने के लिए नहीं देता है किसी को, ಖಾಲಿ ಆನ.
ಬೆಳಿಗ್ಗೆ ಬಾ ಅಂದ್ರೆ ಬಂದಿಲ್ಲ ನನ್ನ ಹತ್ರ.
ಹಾಂ,
ಹಂಗೆ ಬರಲ್ಲ ಆ ಟೈಮಲ್ಲಂತೂ ಫುಲ್ ಮೂಡ್ ಆಫ್, ಯಾರ ಜೊತೆಗೂ ಹೋಗಲ್ಲ. ಅಳ್ಬಾರ್ದು ಮಗನೇ, ಬರ್ತಾಳೆ ಬರ್ತಾಳೆ, ಸಂಜೆ ಬರ್ತಾಳೆ ಆಯ್ತಾ, ಸಂಜೆ ಸಂಜೆ ಚಾಕಿ ತಗೊಂಡು ತುಂಬ
ಹೌದಾ? ಸಂಜೆ ಬರಕ್ಕೆ, ಸಂಜೆ ಬರಕ್ಕೆ.
ಟಾಟಾ.
ತುಂಬ ಚಾಕಿ ತಗೊ ಬರ್ತಾಳೆ. ಓ, ಕಣ್ಣಲ್ಲಿ ನೀರು ಸುರಿದು.
ಬಾಯ್
ಬಾಯ್
ಬಾಯ್ ಬಾಯ್ ಬಾಯ್ ಬಾಯ್.
ಬಾಯ್.
ಫ್ರೆಂಡ್ಸ್, ಅಪ್ಪ ಮಗಂಗೆ ತಿಂಡಿ ತಿನ್ನಿಸ್ತಾ ಇದ್ದಾರೆ. ಅಪ್ಪನ ಮಗನ ಸರ್ದಿ. ಹಾಂ ಫ್ರೆಂಡ್ಸ್, ನಾನು ನನ್ನ ಮಗ ಈಗ ಊಟ ಮಾಡ್ಕೊಂಡು ನೋಡಿ ಒಂದು ಚಾಕ್ಲೇಟ್ ಬೇಕು ಅಂದ. ಯಾವಾಗಲೂ ತಂದಿದ್ದು ಒಂದು ಚೂರು ಚಾಕ್ಲೇಟ್ ಇತ್ತು ಅಂತ ತಂದಿಟ್ಟಿದ್ದೆ, ಅದೆಲ್ಲ ಅರ್ಧ ಕೊಟ್ಟಿದ್ದೀನಿ. ಎಲ್ಲ ಚಾಕ್ಲೇಟು, ಎಲ್ಲ ಚಾಕ್ಲೇಟು, ಹಾಂ ಬಂತು ಚಾಕಿ ಎಲ್ಲಾಯಿತು, ಕೈಯಲ್ಲಿ ಇಟ್ಕೊಂಡನೆ. ಫ್ರೆಂಡ್ಸ್ ನೋಡಿ, ಇದು ಎಷ್ಟು ಸೂಪರ್ ಆಗಿದೆ, ಎಷ್ಟು ಒಳ್ಳೊಳ್ಳೆ ಕಲರ್ ಇದೆ, ಮಸ್ತ್ ಮಸ್ತ್ ಕಲರ್, ಅಲಗ ಅಲಗಲ ಬೇರೆ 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 ಥರ ಚೆನ್ನಾಗಿದೆ ಅಲ್ಲ ಮಗನೇ? ಚೆನ್ನಾಗಿದೆಯಾ? ಹೌದಾ, ಸೂಪರಾ? ತೋರಿಸು. ಚೆನ್ನಾಗಿಲ್ಲ? ಅದು ಚೆನ್ನಾಗೇ ಬರ್ರೆ, ಚೆನ್ನಾಗಿಲ್ಲ? ಚೆನ್ನಾಗಿ ಉಂಟಲ್ಲ ಮಗನೇ, ಬೆಳ್ಳಗಿದೆ ನೋಡು. ಈಗ ಡಿಸೈನ್ ಮಾಡೋಣ ಇದರಲ್ಲಿ. ಹಾಂ, ಅದು ಚೆನ್ನಾಗಿದೆಯಾ? ಹ್ಞೂ ಆಯಿತು.
ಫ್ರೆಂಡ್ಸ್, ನಾ ಈ ಹೂವಲ್ಲಿ ಎಷ್ಟು ಡಿಸೈನ್ ಮಾಡೋಣ. ಒಂದ್ಸತಿ ದೀಪ ಬಿಡ್ಸಕ್ಕೆ ಹೋದೆ, ಅಲ್ಲಿಗೆ ಬಂದ. ಒಂದ್ಸತಿ ಹಾರ್ಟ್ ಬಿಡ್ಸಕ್ಕೆ ಹೋದೆ, ಅಲ್ಲಿಗೆ ಬಂದ. ಈಗ ಸ್ವಸ್ತಿಗೆ ಬಿಡ್ಸಕ್ಕೆ ಹೋದೆ, ಅಲ್ಲಿಗೆ ಬಂದ. ಏನು ಮಾಡೋಕ್ಕೂ ಬಿಡ್ತಾ ಇಲ್ಲ. ಎಷ್ಟು ಡಿಸೈನ್ ಮಾಡಿ ಮಾಡಿ ನೋಡಿ ಇದೇ ಥರ ಮಾಡೋದು ಹಾಳು ಮಾಡ್ತಿದ್ದಾನೆ. ಗುಸ್ಸಾ ಅವ್ರೆ, ಮುಜೆ ಬಹುತ್ ಗುಸ್ಸಾ ಅವ್ರೆ. ನೋಡಿ ಹೂವಾ, ಅರೆ ವಾ. ಇದೊಂದು ತೆಗೆದು ಇದೊಂದು ಇಟ್ಬಿಡ್ತೀನಿ, ಹೆಂಗೆ ಕಾಣ್ತದೆ.
आंटी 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 को देखो कितना तकलीफ की आंटी आंटी कर रहे हो, आंटी aunty कर रहे हो।
ಹ್ಞೂ aunty
हाँ
aunty wow, what a beautiful. Side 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 side. ನೋಡಿ ಫ್ರೆಂಡ್ಸ್, ಇನ್ನೊಂದು ಥರ ಡಿಸೈನ್ ಮಾಡಿದೆ.
ये नहीं ये नहीं ये नहीं, ये बनाने दो, ये बनाने दो।
ಸೊ ಇಲ್ಲಿ ನೋಡಿ ಫ್ರೆಂಡ್ಸ್, ಪಕ್ಕದ ಮನೆಯವ್ರ ಜೊತೆ ಮಾರ್ಕೆಟಿಗೆ ಹೋಗ್ತಿದ್ದಾನೆ. ಐಸ್ ಕ್ರೀಮ್ ಕೊಡಿಸಿ ನಂದಿದೆ ತಡ, ಆಟ ಆಡೋದನ್ನ ಬಿಟ್ಟು ಓಡೋಗೇನಿ. ಯಾಕೋ ನೋಡಿ ಇಲ್ಲಿ ಫ್ರೆಂಡ್ಸ್, ಆಟ ಆಡೋದಲ್ಲ ಇವು ಬೇರೆ ಥರನೇ ಆಟ ಇವ್ರುಗಳು. खेलो, मुझे पता है आप लोग चिल्लाना मत, धीरे से खेलो, मुझे सिर्फ दुख रहे हैं. ಹೊಸ ಹೇರ್ ಸ್ಟೈಲ್ ಮಾಡಿಸ್ಕೊಂಡಿದ್ದೀನಿ ನೋಡಿ, ಅವಳೇ ಮಾಡಿರೋದು. ಚೆನ್ನಾಗಿದೆಯಲ್ಲ? ಕ್ರೀಮ್ ತಿನ್ಕೊ ಬಂದಾನ ಅವಳ ಜೊತೆ, ಜೋರಾಗೆ ನೀನು. ಫ್ರೆಂಡ್ಸ್, ನನ್ನ ಮಗ ಊಟ ಸಮೇತ ಮಾಡಲಿಲ್ಲ, ಹಂಗೆ ಮಲಗ್ದ. ಊಟ ಮಾಡಿಸ್ತೀನಿ ಅಂದೆ, ಬೇಡ ಬೇಡ ಅಂದ, ಹಂಗೆ ಮಲಗ್ಬಿಟ್ಟ ಹಾಲು ಕುಡಿತಾ ಕುಡಿತಾ. ಮಲಗಿಸ್ದೆ ಒಳಗೆ ತಗೊಂಡು. ಫ್ರೆಂಡ್ಸ್, ಊಟ ಆಯಿತು. ಅನ್ನ, ಟೊಮಟೊ ಗೊಜ್ಜು, ಬೆಳಗ್ಗೆದು ಚಟ್ನಿ ಇತ್ತು, ಟೊಮೆಟೊ ಗೊಜ್ಜು ಮಾಡಿದೆ. ಊಟಕ್ಕೆ ಬಾಳೆಹಣ್ಣು ತಿಂದು ಪಾಪ ನನ್ನ ಮಗ ಖಾಲಿ ಹೊಟ್ಟೆಲಿ ಮಲಗೇನೆ. ಹೊಟ್ಟೆ ಉರಿತದೆ ಹಂಗೆ ಮಲಗಿದ್ರೆ. ಏನು ತಿಂದಿರೋ ಅಟ್ಲೀಸ್ಟ್ ತಟ್ಟೆ ಹಿಡ್ಕೊ ಓಡಾಡ್ತಿದ್ರೆ ಸಾಕು, ತಿನ್ನಿಸ್ತಿದ್ದೀನಿ ಅಂತ. ಅದು ಆ ಫೀಲೇ ಬರಲ್ಲ ಇವತ್ತು. ಹಾಂ, ಕರೀತಿದ್ದಾನೆ. ಚಲೋ ಫ್ರೆಂಡ್ಸ್, ಬಾಯ್, ಗುಡ್ ನೈಟ್. ಕರೀತಿದ್ದಾನೆ.